ಎಸ್ಸಿ ಎಸ್ಟಿ ನೌಕರರ
ನೌಕರರ ಮುಂಬಡ್ತಿ ಕಾಯ್ದೆ ಎರಡು ಸಾವಿರದ ಹದಿನೇಳು ಜಾರಿಗಾಗಿ ಒತ್ತಾಯಿಸಿ ಇಂದು ವಿಧಾನಸೌಧದ ಮುಖ್ಯ ಕಾರ್ಯದರ್ಶಿ ಟಿಎಂ ವಿಜಯ್ ಭಾಸ್ಕರ್ ಅವರ ಕಚೇರಿ ಮುಂದೆ ದಲಿತ ನೌಕರರು ಮತ್ತು ಅಧಿಕಾರಿಗಳು ಧರಣಿ ನಡೆಸಿದರು.
ಎಸ್ಸಿ ಎಸ್ಟಿ ನೌಕರರ ಬಡ್ತಿ ಮೀಸಲಾತಿಯ ಮಸೂದೆ ಜಾರಿ ವಿಚಾರವಾಗಿ ಮುಖ್ಯ ಕಾರ್ಯದರ್ಶಿಗಳು ಹಿರಿಯ ನ್ಯಾಯವಾದಿ ಮುಕುಲ್ ರೋಹಟಗಿಯವರ ಕಾನೂನು ಅಭಿಪ್ರಾಯ ಬಂದ ನಂತರ ಕಾಯ್ದೆ ಅನುಷ್ಠಾನಗೊಳಿಸುವುದಾಗಿ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹದಿನೆಂಟರಂದು ಡಿಸಿಎಂ ಅಧ್ಯಕ್ಷತೆಯ ಸಭೆಯಲ್ಲಿ ಒಪ್ಪಿದ್ದ ಮುಖ್ಯ ಕಾರ್ಯದರ್ಶಿಗಳು ಮತ್ತೊಮ್ಮೆ ಸಬೂಬು ಹೇಳಿ ಗೊಂದಲವನ್ನುಂಟು ಮಾಡಿದ್ದಾರೆ. ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಕೂಡ ಎರಡು ದಿನಗಳಲ್ಲಿ ಜಾರಿಗೊಳಿಸುವ ಭರವಸೆ ನೀಡಿದ್ದರು. ಆದರೆ ಇನ್ನೂ ಮಸೂದೆ ಜಾರಿಯಾಗದ ಹಿನ್ನೆಲೆಯಲ್ಲಿ ಮಸೂದೆ ಜಾರಿಗೆ ಆಗ್ರಹಿಸಿ ವಿಧಾನಸೌಧದ ಮುಖ್ಯ ಕಾರ್ಯದರ್ಶಿ ಕಚೇರಿ ಮುಂದೆ ದಲಿತ ನೌಕರರು ಇಂದು ಧರಣಿ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಬಡ್ತಿ ಮೀಸಲಾತಿ ಕಾಯ್ದೆ ಜಾರಿಗೆ ತರುವುದಾಗಿ ಭರವಸೆ ನೀಡಿದರು ಮತ್ತು ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಿದ ಪರಮೇಶ್ವರ್ ಅವರು ತಕ್ಷಣವೇ ಮುಖ್ಯ ಕಾರ್ಯದರ್ಶಿ ಅವರನ್ನು ಭೇಟಿ ಮಾಡಿ ಈ ವಿಚಾರ ಚರ್ಚಿಸಿದರು ಮತ್ತು ಈ ವೇಳೆ ನಿಮ್ಮೆಲ್ಲರ ಸಹಕಾರ ಅಗತ್ಯ ಎಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದ ನೂರಾರು ದಲಿತ ನೌಕರರು ಮತ್ತು ಅಧಿಕಾರಿಗಳು ಭಾಗವಹಿಸಿದರು.
ಚೀಫ್ ಮಿನಿಸ್ಟರ್ ಹತ್ರ ನಾನು ಈಗ ತಾನೇ ಮಾತಾಡ್ಕೊಂಡು ಬಂದಿದ್ದೀನಿ. ಅವರು ಫೈನಲ್ ಆಗಿ ಅಂತಿಮವಾಗಿ ಒಪ್ಪಿದ್ದಾರೆ. ಓಕೆ, ನಾವು ಮಾತಾಡ್ಕೊಂಡು ಅದಕ್ಕೆ ನಾನು ಬರ್ತಾ ಇದ್ದೆ ಚೀಫ್ ಸೆಕ್ರೆಟರಿಗೆ ಹೇಳಬೇಕು ಅಂತೇಳಿ, ಅದಕ್ಕೋಸ್ಕರ ನೀವು ಇಲ್ಲಿ ಕೂತಿದ್ದೀರಾ ಅಂತೇಳಿ ಬಂದೆ ನಾನು. ಈಗ ಒಪ್ಪಿದ್ದಾರೆ. ಆದರೆ ಒಂದೇನಪ್ಪ ಅಂದರೆ ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಬೇಕು, ಆನ್ the file ತೀರ್ಮಾನ ಮಾಡೋಕ್ಕೆ ಬೇಡ, ಯಾಕೆಂದರೆ ಡಿಸಿಷನ್ ಕ್ಯಾಬಿನೆಟ್ಗೆ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ. ಈಗ ಫೈಲ್ ತಗೊಂಡೋಗ್ತಾ ಇದ್ದಾರೆ ಚೀಫ್ ಸೆಕ್ರೆಟರಿ, ಈಗಲೇ ಈಗಲೇ ಕಳಿಸ್ತಾ ಇದ್ದೀನಿ ಫೈಲು. ಅದ್ರ ಮೇಲೆ ಅವರು ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಬೇಕು ಅಂತ ಬರೆದು ಕ್ಯಾಬಿನೆಟ್ ಗಿಡಕ್ಕೆ ಸಲಹೆ ಮಾಡ್ತಾರೆ. ಇವತ್ತು ಇನ್ನಿನ್ನೇನು ನಿನ್ನ ನಮಗೆ ಕಾಯ್ ನಾನು ಅದು ಹೇಳಿದ್ದೀನಿ, ಇನ್ನು ಕಾಯೋ ಕಾಯೋ ಪ್ರಮೇಯ ಇಲ್ಲ ಇನ್ನು. ಆದ್ದರಿಂದ ಇದು ಹಂಡ್ರೆಡ್ ಪರ್ಸೆಂಟ್ ಮುಂದಿನ ಕ್ಯಾಬಿನೆಟ್ನಲ್ಲೇ ಆಗುತ್ತೆ. ಹದಿನೇಳಕ್ಕೂ ಹದಿನೆಂಟಕ್ಕೂ ಕ್ಯಾಬಿನೆಟ್ ಕರೀತಾರೆ, ಆಯಿತಾ? ಅದರಿಂದ ಒಪ್ಪಿದ್ದಾರೆ. ಇಷ್ಟೊತ್ತು ರೇವಣ್ಣ ಅವ್ರ ಪ್ರೆಸೆನ್ಸ್ನಲ್ಲೇ ನಾನೇ ಮಾತಾಡಿದ್ದೀನಿ, ಅವ್ರನ್ನೂ ನಿಲ್ಲಿಸ್ಕೊಂಡು ಅವ್ರನ್ನೂ ಕುಂಡ್ರಿಸ್ಕೊಂಡು ಇದನ್ನು ಮಾತಾಡಿದ್ದೀನಿ, ಒಪ್ಪಿದ್ದಾರೆ. ಇದು ಮುಂದಿನ ಕ್ಯಾಬಿನೆಟ್ನಲ್ಲಿ ಇಶ್ಯೂ ಆಗುತ್ತೆ.
ಅಲ್ಲ, ನಮ್ಮ ಮನವಿ ಅಂದ್ರೆ ಅವರು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಪೋಸ್ಟಿಂಗ್ ಮಾಡೋದೆಲ್ಲ ಡಿಸೈಡ್ ಮಾಡ್ಕೊಬಿಡ್ಲಿ.
ಈಗಾಗಲೇ ಒಂದ್ಸರಿ ಕ್ಯಾಬಿನೆಟ್ ಇಟ್ಟಿದೆ.
ಹಿಂಬಡ್ತಿ ಆದೇಶ ರದ್ದಾಗಿದೆ ಅಂತ ಏನಾದ್ರು
ಫೈಲ್ ಮೇಲೆ
ಸರ್, ಕ್ಯಾಬಿನೆಟ್ ಆಲ್ರೆಡಿ ಸುಮಾರು ಸಲ ಡಿಸ್ಕಷನ್ ಆಗಿದೆ. ಇದು ಮುಂದೂಡಕ್ಕೋಸ್ಕರ ಹೇಳೋಂತ ಸತ್ಯ ಮಾತು ಇದು.
ಏ ನೋಡಪ್ಪ, ನಾನು ಹೇಳೋದು ನಾನೀಗ ಮಾತಾಡ್ಕೊಂಡೇ ಬಂದಿದ್ದೀನಿ, ಗೊತ್ತಾಯ್ತಾ?
ಹಾ.
ನಾನು ಬೇರೆ ಏನೋ ಮಾತಾಡೋಕೆ ಹೋಗಿದ್ವಿ, ಅದು ನಾನು ಇದನ್ನ ಅವರಿಬ್ರು ಇದ್ರಲ್ಲ ಅಂತೇಳಿ ಇದನ್ನ ಪ್ರಸ್ತಾಪ ಮಾಡಿ ಡಿಸ್ಕಷನ್ ಮಾಡಿಕೊಂಡೇ ಬಂದಿದ್ದೀನಿ, ಗೊತ್ತಾಯ್ತಾ?
ಇಲ್ಲ, ಹೇಳೋಣ.
ಅದಕ್ಕೆ ಈಗ ಚೀಫ್ ಸೆಕ್ರೆಟ್ರಿಗೆ ಹೇಳಿ ನಾನೀಗ ಫೈಲ್ನ ಈಗ ತೊಗೊಂಡೋಗಿ ನೀವು ಸೈನ್ ಹಾಕ್ಸ್ಕೊಂಬಿಡಿ. ಆಮೇಲೆ ಫೈಲ್ ಮೇಲೆ ಸೈನ್ ಹಾಕಿದ್ಮೇಲೆ ಆಮೇಲಿಂದ ನಿನ್ನ ನಮಗೆ ಬರಲೇಬೇಕಾಗ್ತದೆ, ಅದು ಪೆಂಡಿಂಗ್ ಆಗಕ್ಕೆ ಸಾಧ್ಯ ಇಲ್ಲ ಅಂತೇಳಿ.